Hi friends, welcome to Kundapra Henmakla lifestyle. Friends, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಕರ್ನಲ್ ಬೈಲಿ ಜೈಲಿನನ್ನು ತೋರಿಸಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಟಿಪ್ಪುವಿನ ಅರಮನೆ, ಬೇಸಿಗೆ ಅರಮನೆ ಮತ್ತು ಸಮಾಧಿಯನ್ನು ತೋರಿಸಲಿದ್ದೇವೆ. ಸದ್ಯ ಸಾಕಷ್ಟು ಚರ್ಚೆಯಲ್ಲಿರುವ ವ್ಯಕ್ತಿ ಎಂದರೆ ಟಿಪ್ಪು ಸುಲ್ತಾನ್. ನಾವು ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಸ್ಥಳಗಳನ್ನು ಒಂದು ಹಿಸ್ಟೋರಿಕಲ್ ಪ್ಲೇಸ್ ಆಗಿ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಲಿದ್ದೇವೆ. ಇದು ಟಿಪ್ಪುವಿನ ಬೇಸಿಗೆ ಅರಮನೆ ಮತ್ತು ವಸ್ತು ಸಂಗ್ರಹಾಲಯ. ಇದನ್ನು ದರಿಯಾ ದೌಲತ್ ಅರಮನೆ ಎಂದು ಕರೆಯುತ್ತಾರೆ. ಇದನ್ನು ಬ್ರಿಟಿಷರ ವಿರುದ್ಧ ವಿಜಯ ಗಳಿಸಿದ ಸ್ಮರಣಾರ್ಥ ಟಿಪ್ಪು ಸುಲ್ತಾನ್ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ನಿರ್ಮಿಸಿದನು. ಇದರ ನೆಲ ಅಂತಸ್ತಿನಲ್ಲಿ ವಸ್ತು ಸಂಗ್ರಹಾಲಯವಿದ್ದು ಅದರಲ್ಲಿ ಹೆಚ್ಚಾಗಿ ಟಿಪ್ಪುವಿಗೆ ಸಂಬಂಧಿಸಿದ ವಸ್ತುಗಳನ್ನು ಪ್ರದರ್ಶಿಸಲಾಗಿದೆ.
ಟಿಪ್ಪು ಮತ್ತು ಅವ್ರ ತಂದೆ ಹೈದರಾಲಿ ಕಾಲ. ಹತ್ತೊಂಬತ್ತು ವರ್ಷ ಹೈದರಾಲಿ, ಹದಿನೇಳು ವರ್ಷ ಟಿಪ್ಪು ಸುಲ್ತಾನ್. ಸೊ ಆ್ಯಕ್ಚುಲಿ ಇಲ್ಲಿ ಟಿಪ್ಪು ಸುಲ್ತಾನು ಮತ್ತು ಅವ್ರ ತಂದೆ ಹೈದರಾಲಿ ಏನು ಇಲ್ಲ ಅಂತ ಹೇಳಿದ್ನಲ್ವಾ.
ಹ್ಞೂ.
ಹೈದರಾಲಿ ಟಿಪ್ಪುವಿನ ತಂದೆ ಮೈಸೂರು ಅರಸರು ಏನಿದ್ರು ಅವ್ರ ಹತ್ರ ಕುದುರೆ ಲಾಯದಲ್ಲಿ ಕೆಲಸಕ್ಕಿದ್ದದ್ದು.
ಹೌದು ಹೌದು ಹೌದು.
ಹೌದು, ಇದೇ ಆ ಸ್ಟೇಬಲ್ ಇತ್ತು. ಬೇಕಾದ್ರೆ ನಿಮ್ಗೆ ಚಿತ್ರ ತೋರಿಸ್ತೀನಿ ದರ್ಯಾದೌಲತ್ನಲ್ಲಿ.
ಹ್ಞೂ ಹ್ಞೂ
ಆ ಸ್ಟೇಬಲ್ ಇದೇನೆ.
ಹ್ಞೂ.
ಇಲ್ಲಿ ವಿಜಯನಗರ ವೈಸ್ರಾಯ್ಸ್ದು ಅರಮನೆ ಇತ್ತು. ಯಾಕಂತ ಹೇಳಿದರೆ ನೀವು ಮೈಸೂರಿನಲ್ಲಿ ಏನು ಇವತ್ತು ನೋಡಿದ್ದೀರೋ ಇಲ್ಲ ನೋಡ್ತೀರೋ ಗೊತ್ತಿಲ್ಲ, ಅರಮನೆ. ಆ ಅರಮನೆ ಮೂರನೇ ಅರಮನೆ ಸೇಮ್ ಪ್ಲಾಟ್ಫಾರ್ಮ್ನಲ್ಲಿ ಮೊದಲೊಂದಿತ್ತು, ಅದು ಸುಟ್ಟೋಗಿತ್ತು. ಆ ತದನಂತರ ಈ ಕೆಲವು ವರ್ಷಗಳಲ್ಲಿ ಇದ್ದರು. ಮತ್ತು ಎಂಟುನೂರ ನಾಲ್ಕರಲ್ಲಿ ಮೈಸೂರು ಹೋಗ್ತಾರೆ. ಎಂಟುನೂರ ಆರಲ್ಲಿ ಮರದ ಅರಮನೆ ಕಟ್ತಾರೆ. ಅದು ಎಂಟುನೂರ ತೊಂಬತ್ತೇಳರಲ್ಲಿ ಸುಟ್ಟೋಗುತ್ತೆ. ಇವಾಗಿರೋದು ಮೂರನೇ ಅರಮನೆ, ಅದಿರಲಿ ಅಲ್ಲಿಗೆ. ಸೊ ಅವರು ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದು ಕುದುರೆ ಲಾಯದಲ್ಲಿ. ಮತ್ತು ವೆರಿ ಫಾಸ್ಟ್, ಯಾಕಂದರೆ ಕೆಲವರು ಮುಂದೆ ಬರಲಿಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ. ಹಾಗೆ ಇನ್ನು ಭಾಳ ಆ್ಯಕ್ಟಿವಿಟೀಸ್ ಇದ್ದ ಇದ್ದದ್ದು ಇದ್ದರ ಭೂಮಿಯಲ್ಲಿ ಯಾರೋ ಹೈದರಾಲಿ. ಅವಾಗ ಹೈದರಾಲಿ ಸೈನಿಕನಾಗ್ತಾನೆ. ಸೈನಿಕನಾದಮೇಲೆ ಸಾವಿರದ ಏಳ್ನೂರ ಐವತ್ತರಲ್ಲಿ ಹೈದರಾಬಾದಿಂದ ಮೈಸೂರು ರೂಲರ್ ಏನಿರ್ತಾರೆ ಆವಾಗ ನಂಜರಾಜ ಬಹದ್ದೂರ್ ಅಂತ ದಳವಾಯಿಗಳಿರ್ತಾರೆ.
ಅವ್ರ ಹತ್ರ ಮನವಿ ಮಾಡ್ತಾರೆ ನಾಸಿರ್ ಜಂಗ್ ಅನ್ನೋ, ನಾಸಿರ್ ಜಂಗ್ ಮತ್ತು ಮುಸಾಫಿರ್ ಜಂಗ್ ಹೈದರಾಬಾದ್ ಸಾವಿರದ ಏಳ್ನೂರ ಐವತ್ತರಲ್ಲಿ ಇವರ ಇಬ್ಬರ ನಡುವೆ ಸಿಂಹಾಸನದ ಬಗ್ಗೆ ಸ್ವಲ್ಪ ಇರುತ್ತೆ, ನಾನಾಗಬೇಕು ನಾನಾಗಬೇಕು ಅಂತ ಬೇರೆ.
ಹೈದರಾಬಾದ್.
ಆವಾಗ ನಾಸಿರ್ ಜಂಗ್ ಇವ್ರ ಹತ್ರ ಸಹಾಯ ಕೇಳ್ತಾನೆ. ಅವಾಗ ಏನು ಮಾಡ್ತಾರೆ, ಇಲ್ಲಿ ಯಾರು ಅಂತ ಕೆಪೇಬಲ್ ಮನುಷ್ಯ ಇರೋರಿಲ್ಲ, ಆದ್ದರಿಂದ ಹೈದರಾಲಿಗೆ ಫೌಜಿದಾರ್ ಅಂದರೆ ಟ್ರೂಪ್ ಕಮಾಂಡರ್ ಮಾಡಿ ಸ್ವಲ್ಪ ಸೈನ್ಯನ ಕೊಟ್ಟು ಹೈದರಾಬಾದಿಗೆ ಕಳಿಸ್ತಾರೆ. ಹೈದರಾಬಾದಿಗೆ ಕಳಿಸಿದಾಗ ಏನು ನಾಸಿರ್ ಜಂಗ್ ಇವ್ರ ಹತ್ರ ಸಹಾಯ ಕೇಳಿರ್ತಾನ, ಅವ್ನು ಸತ್ತೋಗ್ಬಿಡ್ತಾನೆ ಯುದ್ಧದಲ್ಲಿ ನಾಸಿರ್ ಜಂಗ್. ಅವಾಗ ಅವ್ರ ಖಜಾನೆಲ್ಲೆಲ್ಲ ಲೂಟಿ ಮಾಡ್ಕೊಳ್ತಾನೆ ಹೈದರಾಬಾದ್. ಈಗ ಬರುವಾಗ ಅಲ್ಲೊಂದು ಇಲ್ಲೊಂದು ಸಣ್ಣ ಪಣ್ಣ ಕೋಟೆ ಕಟ್ತಾರೆ, ಅಲ್ಲಿ ದಿಂಡಿಗಲ್ ಅಂತಿದೆ, ಅಲ್ಲೊಂದು ಐನೂರು ಜನ ನಿಂತು ಅಲ್ಲೊಂದು.
ಲಾಲ್ ಮಹಲ್ ಪ್ಯಾಲೇಸ್ ಇದು ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ತಿರದಲ್ಲೇ ಇದೆ. ಇದು ಟಿಪ್ಪುವಿನ ಮೈನ್ ಪ್ಯಾಲೇಸ್. ಈ ಅರಮನೆಯನ್ನು ತಂಪಾಗಿಡಲು ಒಳಗಡೆ ಅಂಡರ್ಗ್ರೌಂಡ್ ವಾಟರ್ ಕ್ಯಾನಲ್ ಸಿಸ್ಟಮ್ ಇದೆ. ಇದರಲ್ಲಿ ಎರಡು ಫ್ಲೋರ್ಸ್ಗಳು ಇದ್ದಿತ್ತು. ಈ ಅರಮನೆಯ ಗೋಡೆಗಳೆಲ್ಲ ಕೆಂಪು ಬಣ್ಣದಿಂದ ಕೂಡಿದ್ದರಿಂದ ಇದಕ್ಕೆ ಲಾಲ್ ಮಹಲ್ ಎಂಬ ಹೆಸರು ಬಂದಿರಬಹುದು. ಟಿಪ್ಪು ಸುಲ್ತಾನ್ ತನ್ನ ಖಾಸಗಿ ಜೀವನವನ್ನು ಇಲ್ಲಿ ಕಳೆದಿದ್ದನಂತೆ. ಅವನ ಪುಸ್ತಕ ಸಂಗ್ರಹ, ಅಮೂಲ್ಯ ಸಂಪತ್ತಿನ ಸಂಗ್ರಹ, ಚಿನ್ನದ ಸಿಂಹಾಸನ ಎಲ್ಲವೂ ಬ್ರಿಟಿಷರಿಗೆ ದೊರೆತದ್ದು ಇಲ್ಲಿಯೇ. ಈ ಅರಮನೆಗೆ ಹೊರಗೆ ಹಾಗೂ ಒಳಗೆ ಹುಲಿಗಳನ್ನು ಸರಪಳಿಗಳಿಂದ ಕಟ್ಟಿ ಕಾವಲಿಗೆ ನಿಲ್ಲಿಸಲಾಗಿತ್ತೆಂದು ಹೇಳಲಾಗಿದೆ. ಆದರೆ ಈಗ ನಾವು ಈ ಅರಮನೆಯ ಅವಶೇಷಗಳನ್ನಷ್ಟೇ ಕಾಣಬಹುದಾಗಿದೆ.
ಇದು ಟಿಪ್ಪು ಸುಲ್ತಾನನ ಸಮಾಧಿ ಇರುವ ಸ್ಥಳ. ಇಲ್ಲಿ ಟಿಪ್ಪುವಿನ ಸಮಾಧಿಯ ಜೊತೆಗೆ ಅವನ ತಂದೆ ಮತ್ತು ತಾಯಿಯ ಸಮಾಧಿ ಕೂಡ ಇದೆ. ಹೊರಗಡೆ ಸಂಬಂಧಿಕರು ಮತ್ತು ಸೈನಿಕರ ಸಮಾಧಿ ಕೂಡ ಇದೆ. ಇದನ್ನ ಗುಂಬಾಜ್ ಈ ಶಾಯಿ ಅಂತಾನು ಕರೀತಾರೆ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ತನ್ನ ತಂದೆ ತಾಯಿಗೋಸ್ಕರ ಟಿಪ್ಪು ಈ ಸಮಾಧಿ ಸ್ಥಳವನ್ನು ನಿರ್ಮಿಸಿದ್ದನಂತೆ. ಇದು ಪರ್ಷಿಯನ್ ಮಾದರಿಯಲ್ಲಿದೆ.
ಮೂವತ್ತಾರು ಪಿಲ್ಲರ್ಗಳಿದೆ, ಬ್ಲ್ಯಾಕ್ ಗ್ರಾನೈಟ್ ಅಂತೇಳಿ, ಬ್ಲ್ಯಾಕ್ ಕಪ್ಪು ಗ್ರಾನೈಟ್. ಸೊ ಹದಿನೈದು ದಿವಸಕ್ಕೊಂದ್ಸಲ ಕೊಬ್ಬರಿ ಎಣ್ಣೆಯಿಂದ ಪಾಲಿಶ್ ಮಾಡ್ತಾರೆ ಶೈನಿಂಗ್ ಬರಲಿಕ್ಕೆ. ಇದು ಗುಂಬಜ್ ಅಂತೇಳಿ ಟಿಪ್ಪು ಸುಲ್ತಾನ ಅವ್ರ ತಂದೆ ತಾಯಿಗೋಸ್ಕರ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಕಟ್ಸೋದು. ಮೊದಲು ಅವ್ರ ತಾಯಿ ತೀರೋಗ್ತಾರೆ, ತಂದೆ ತೀರೋಗ್ತಾರೆ ಸೆವೆಂಟೀನ್ ಏಯ್ಟಿ ಟೂನಲ್ಲಿ. ಡ್ಯೂ ಸಮ್ ಡಿಸೀಸ್ ಅಂದರೆ ಬೆನ್ನುಪಣಿ ಕಾಯಿಲೆ ಇರ್ತದೆ. ಅವಾಗ ಎರಡನೇ ಆ್ಯಂಗ್ಲೋ ಮೈಸೂರು ವಾರ್ ಸಮಯದಲ್ಲಿ ನರಸಿಂಗಪೇಟೆ ಅಂತೇಳಿ ಹೈದರಾಬಾದ್ ಹತ್ರ ಇದೆ, ಅವಾಗ ತೀರೋ ಕಾಲ ಆಗ್ತಾರೆ. ಅವ್ರಿಗೋಸ್ಕರ ಇದನ್ನು ಕಟ್ತಾರೆ. ಯಾಕೆಂದರೆ ಇದು ಲಾಲ್ ಬಾಗ್ ಅಂತೇಳಿ ಕೆಂಪು ಹೂವು ಭಾಳ ಪ್ರಿಯ ಇತ್ತು ಹೈದರಾಲಿಗೆ, ಕೆಂಪು ಹೂವಿನ ತೋಟ ಇತ್ತು. ಅದರಿಂದ ಟಿಪ್ಪು ಸುಲ್ತಾನ್.
ಇದರ ಒಳಗಡೆ ಮೂರು ಸಮಾಧಿಯನ್ನು ನಾವು ನೋಡಬಹುದು. ಮೊದಲನೆಯದು ಟಿಪ್ಪು ತಂದೆ ಹೈದರಾಲಿ ಸಮಾಧಿ, ಬಳಿಕ ತಾಯಿ ಉನ್ನೀಸ್ ಅವರ ಸಮಾಧಿ, ಅದರ ಬಳಿಕ ಟಿಪ್ಪು ಸುಲ್ತಾನ್ನ ಸಮಾಧಿ ಇದೆ. ಫ್ರೆಂಡ್ಸ್, ಶ್ರೀರಂಗಪಟ್ಟಣದ ಈ ಹಿಸ್ಟಾರಿಕಲ್ ಪ್ಲೇಸಸ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಾಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಿ. Thank you.